ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ. ಎ ಮತ್ತು ಬಿ. ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಹೊಸಗನ್ನಡದ ಕವಿತೆ ಘಟಕ 2ರಲ್ಲಿರುವಂತಹ ಎಲ್ಲ 4 ಕವಿತೆಗಳ ಬಗ್ಗೆ ತಿಳಿತಾ ಹೋಗುವ. ಈಗಾಗಲೇ ನಾನು ಈ ಎಲ್ಲ ಕವಿತೆಗಳ ಸಾರಾಂಶವನ್ನು, ವಿವರಣೆಯನ್ನು ಹಳೆಯ ವಿಡಿಯೋದಲ್ಲಿ ಎಲ್ಲ ಕೊಟ್ಟಿದ್ದೇನೆ. ಆ ಹಳೆಯ ವಿಡಿಯೋವನ್ನು ನೋಡಿಕೊಳ್ಳಿ. ಇವತ್ತು ನಾವು ಒಂದು ಪುನರಾವರ್ತನಾ ಅಭ್ಯಾಸವನ್ನು ಮಾಡ್ತಾ ಹೋಗುವಂಥದ್ದು. ಅದರೊಳಗಿರುವಂತಹ ಸಾರಾಂಶವನ್ನಷ್ಟೇ ನಾನು ನಿಮಗೆ ಓದ್ತಾ ಹೋಗ್ತೇನೆ. ಎಲ್ಲ ಒಂದು ಕವಿತೆ ಘಟಕ 2ರಲ್ಲಿರುವಂತಹ ಕಣಿವೆಯ ಮುದುಕ, ತುಂಗಭದ್ರೆ, ವರ್ಧಮಾನ, ದಾಸಿಮಯ್ಯ ಮತ್ತು ಬೆಕ್ಕು, ಈ 4 ಕವಿತೆಯ ಸಾರಾಂಶಗಳನ್ನು, ಅದರಲ್ಲಿ ಸ್ವಲ್ಪ ಸ್ವಲ್ಪ ಸಾರಾಂಶವನ್ನು ತಿಳಿತಾ ಹೋಗುವ. ನಿಮಗೆ ಸಂಪೂರ್ಣವಾದ ಅದರ ವಿವರಣೆ ಬೇಕು, ಆ ಸಾರಾಂಶದ ಸಂಪೂರ್ಣ ವಿಷಯಗಳು ಬೇಕು ಅಂತಾದರೆ ನನ್ನ ಹಳೆಯ ವಿಡಿಯೋವನ್ನು ನೋಡಿಕೊಳ್ಳಿ. ಅದರಲ್ಲಿ ಪ್ರತಿಯೊಂದು ಪದ್ಯವನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ವಿಡಿಯೋವನ್ನು ಹಾಕಿದ್ದೇನೆ. ಮೊದಲನೇದಾಗಿ ಕಣಿವೆಯ ಮುದುಕ. ಕಣಿವೆಯ ಮುದುಕ ಕವಿತೆಯನ್ನು ಬರೆದವರು ಪುರೋಹಿತ ತಿರುನಾರಾಯಣ ಅಯ್ಯಂಗಾರ್ ನರಸಿಂಹಾಚಾರವರು. ಅವರು ಪುತೇನ ಎಂಬ ಹೆಸರಿನಿಂದಲೇ ಶ್ರೇಷ್ಠರಾಗಿರುವರು. ಅವರು ಕಣಿವೆಯ ಮುದುಕ ಕವನವನ್ನು ಬರೆದಿದ್ದಾರೆ. ಈ ಒಂದು ಕವಿತೆಯಲ್ಲಿ ಒಬ್ಬ ಮುದುಕ ಮತ್ತು ದಾರಿಹೋಕನ ಮಧ್ಯೆ ಆಗುವಂತಹ ಮಾತುಕತೆಯನ್ನು ಇಲ್ಲಿ ಕವಿತೆಯಾಗಿ ಬರೆದಿದ್ದಾರೆ. ಒಬ್ಬ ಮುದುಕನೊಬ್ಬ ದಾರಿಹೋಕನನ್ನು ಕಂಡು ತನ್ನ ಕಳೆದು ಹೋದ ಮಗನ ನೆನಪು ಮಾಡಿಕೊಳ್ಳುವಂತಹ ಚಿತ್ರವನ್ನು ಈ ಒಂದು ಕವಿತೆಯಲ್ಲಿ ಕಾಣ್ಬೋದು. ಮತ್ತೊಬ್ಬರ ಹೃದಯದ ಅಳಲನ್ನು ಕುರಿತು ಅನುಕಂಪ ತೋರಿಸುವ ಮಾನವತೆ ನಮಗೆ ಈ ಒಂದು ಕವಿತೆಯಲ್ಲಿ ಕಾಣುವಂಥದ್ದು. ಅಲ್ಪತೆಯಲ್ಲಿ ಮಹತ್ವವನ್ನು ಈ ಸನ್ನಿವೇಶಗಳು ಹೊರಹೊಮ್ಮಿಸುತ್ತದೆ. ಸಾಮಾನ್ಯ ವ್ಯಕ್ತಿಗಳಲ್ಲಿಯೂ ಅಸಾಮಾನ್ಯ ಸ್ವಭಾವ ಅಭಿವ್ಯಕ್ತವಾಗುತ್ತದೆ ಎಂಬುದಕ್ಕೆ ಈ ಕವಿತೆ ಒಂದು ಉತ್ತಮ ನಿದರ್ಶನವಾಗಿರ್ತದೆ. ಕಣಿವೆಯ ಮುದುಕ ಕವಿತೆಯಲ್ಲಿ ಆ ಒಂದು ಕವನದ ವಸ್ತು ಯಾವ ರೀತಿ ಇದೆ ಅಂದರೆ, ಈ ಕವಿತೆಯಲ್ಲಿ ದಾರಿ ಹೋಕನು ಮುದುಕನನ್ನು ಕಣಿವೆಯ ಮಾರ್ಗದಲ್ಲಿ ಸಂಧಿಸಿ ಅವನ ವಿಷಯದಲ್ಲಿ ಕರುಣೆಯನ್ನು ತೋರುತ್ತಾನೆ. ಕಠೋರವಾಗಿದ್ದಂತಹ ಆ ಮುದುಕನ ಹೃದಯವನ್ನು ಮೃದುವಾಗಿಸುವಂಥದ್ದು, ಪರಿವರ್ತನೆ ಮಾಡುವಂತಹ ಒಂದು ಕಥೆಯನ್ನು ಕವಿಯು ವರ್ಣಿಸುತ್ತಾರೆ. ಈ ಕವನದ ಆಶಯ ಯಾವ ರೀತಿ ಇತ್ತು ಅಂತ ಹೇಳಿದರೆ, ಕಣಿವೆಯ ಮುದುಕ ಕವನದಲ್ಲಿ ಪ್ರಮುಖವಾಗಿ ಮಾನವತೆಯನ್ನು ಸೂಚಿಸುವಂತಹ ಒಂದು ಸನ್ನಿವೇಶ ಕಾಣುತ್ತದೆ. ಅಲ್ಲಿ ದಾರಿಹೋಕ ಮತ್ತು ಮುದುಕ ಇವರಿಬ್ಬರ ನಡುವೆ ಆಗಿರುವಂತಹ ಒಂದು ಮಾತುಕತೆ ಅಂತ ಹೇಳ್ಬೋದು.
ಹೃದಯಾಂತರಾಳದ ದುಃಖವನ್ನರಿತು ಅನುಕಂಪ ತೋರಿಸುವ ಮನುಷ್ಯತ್ವವು ಮೌನವಾಗಿಯೇ ವ್ಯಕ್ತವಾಗಿದೆ. ಬತ್ತಿ ಹೋಗಿದ್ದ ಮುದುಕನ ಹೃದಯದಲ್ಲಿ ಮಮತೆಯ ಕಾರಂಜಿಯನ್ನು ಹುಟ್ಟಿಸಿದವನು ದಾರಿಹೋಕನೇ ಆಗಿದ್ದಾನೆ. ಇಲ್ಲಿ ಎರಡು ಮನಸ್ಸುಗಳ ಮೌನದ ಹೊಂದಾಣಿಕೆ ಮಿಳಿತವಾಗಿದೆ. ಬದುಕಿಗೆ ಸಂತೋಷದ ಛಾಯೆ ಮೂಡಿ ಮನಸ್ಸು ನಿರಾಳವಾಗುವುದಕ್ಕೆ ಒಂದು ಸುಂದರವಾದ ಸನ್ನಿವೇಶವನ್ನು ಕವಿಯು ಇಲ್ಲಿ ವಿವರಿಸುವಂಥದ್ದನ್ನು ಕಾಣ್ಬೋದು. ಈ ಒಂದು ಕವಿತೆಯಲ್ಲಿ ಕಾಣುವಂತಹ ಕೆಲವು ಸಂದರ್ಭ ಸ್ವಾರಸ್ಯದ ವಿಷಯಗಳಂದರೆ, ಕಾಣುದು ದಾರಿ ಹೋಕನೆ, ಗೌಡ ಕ್ಷಮಿಸೇ ಇರುಳು ಕಾಣದು. ಈ ಒಂದು ಪದ ಸಂದರ್ಭ ಸ್ವಾರಸ್ಯ ಪ್ರಶ್ನೆಯಲ್ಲಿ ಬಂದಿರುವಂತಹ ಒಂದು ಪ್ರಶ್ನೆ ಅಂತ ಹೇಳ್ಬೋದು. ಕಣಿವೆಯ ಮುದುಕ ಕವಿತೆಯಲ್ಲಿ ಬಂದಿರುವಂತಹ ಕಠಿಣ ಪದಗಳ ಅರ್ಥಗಳಲ್ಲಿ ಮುಖ್ಯವಾಗಿರುವಂಥದ್ದು ಹಳುವ, ಕಾಡು, ಖತಿ, ಕೋಪ, ಕರ, ಹಸ್ತ, ಮರುಕ, ಪ್ರೀತಿ, ಮೇಡು, ದಿಬ್ಬ. ಈ ರೀತಿಯಾಗಿ ಕಠಿಣ ಪದಗಳ ಅರ್ಥವನ್ನು ತಿಳ್ಕೊಳ್ಳಿ ಸ್ನೇಹಿತರೆ. ಅದರಲ್ಲಿ ನಮಗೆ 8 ಪದಗಳಿಗೆ ಅರ್ಥವನ್ನು ಬರೀಲಿಕ್ಕೆ ಕೊಡ್ತಾರೆ. ಸಂದರ್ಭ ಸ್ವಾರಸ್ಯ ಪ್ರಶ್ನೆಯನ್ನು ನೋಡಿ, ತುಂಬಾ ಮುಖ್ಯವಾಗಿರುವಂಥ ಸಂದರ್ಭ ಸ್ವಾರಸ್ಯ ಪ್ರಶ್ನೆಯನ್ನು ಅದರಲ್ಲಿ ಅವರು ಆಯ್ಕೆ ಮಾಡಿ ನಮಗೆ ಕೊಡುವಂಥದ್ದನ್ನು ಕಾಣ್ಬೋದು. ಈ ಒಂದು ಕಣಿವೆಯ ಮುದುಕ ಕವಿತೆಯ ಸಾರಾಂಶವನ್ನು ನಾನು ಹೇಳ್ತಾ ಹೋಗ್ತೇನೆ. ಇದರಲ್ಲಿ ಕೊಟ್ಟಿರುವಂಥದ್ದು, ಅವರು ಕೊಟ್ಟಿರುವಂತಹ ಸಾರಾಂಶವನ್ನು ನಾನು ನಿಮಗೆ ಓದಿ ಹೇಳ್ತೇನೆ. ಇನ್ನು ತುಂಬ ಕೆಲವರು ಜನ ಹೇಳ್ತಾರೆ, ನೀವು ಅದನ್ನು ತಿಳಿಸ್ತಾ ಇಲ್ಲ, ಕೇವಲ ಅದನ್ನು ಓದ್ತಾ ಹೋಗ್ತಾ ಇದ್ದೀರಿ ಅಂತ ಇನ್ನು ಕೆಲವರು ತಿಳ್ಕೊಂಡಿರ್ಬೋದು. ಆದರೆ ನಾನು ಈಗಾಗಲೇ ನಿಮಗೆ ತಿಳಿಸಿದ್ದೆ, ಅದರ ಸಂಪೂರ್ಣ ವಿವರಣೆಯನ್ನು ನನ್ನ ಹಳೆಯ ವಿಡಿಯೋದಲ್ಲಿ ಕೊಟ್ಟಿದ್ದೇನೆ. ಇವತ್ತು ನಾವು ಜಸ್ಟ್ ಅಂದರೆ ಪುನರಾವರ್ತನ ಅಭ್ಯಾಸವನ್ನು ಮಾಡೋದ್ರಿಂದ ನಾನು ಹಾಗೆಯೇ ಅದನ್ನು ನಿಮಗೆ ಓದ್ತಾ ಹೋಗ್ತೇನೆ. ಕಣಿವೆಯ ಮುದುಕ ಕವನದಲ್ಲಿ ಮುದುಕನೊಬ್ಬ ದಾರಿಹೋಕನನ್ನು ಕಂಡು ತನ್ನ ಕಳೆದು ಹೋದ ಮಗನ ನೆನಪು ಮಾಡಿಕೊಳ್ಳುವ ಚಿತ್ರವಿದೆ. ಇಲ್ಲಿ ಮುದುಕನ ಹೃದಯದ ಅಳಲನ್ನು ಅರಿತು ಅನುಕಂಪ ತೋರಿಸುವ ಮಾನವತೆಯ ಇಲ್ಲಿ ವ್ಯಕ್ತವಾಗಿದೆ. ಈ ಕವನವು ತನ್ನ ಸರಳತೆಯಿಂದಲೇ ಭಾರವಾದ ಚಿಂತನೆಯಿಂದಲೇ ಗಮನವನ್ನು ಸೆಳೆಯುತ್ತದೆ. ಕಾಡಿನ ಕಣಿವೆಯ ಹಾದಿಯಲ್ಲಿ ಕತ್ತಲು ಕಾಣದೆ ಮಳೆ ಮಿಂಚಿನ ನಡುವೆ ಒಂಟಿಯಾಗಿ ಹೋಗುವಾಗ ಕವಿ ಏನನ್ನೋ ಎಡಹುತ್ತಾರೆ. ಆಗ ಮುದುಕನೊಬ್ಬ ಕಾಣದೇನೋ ದಾರಿ ಹೋಕನೇ ಎಂದು ಗದರಿಸುತ್ತಾನೆ. ಕವಿ ಅವನ ಸನ್ನಿಹದಲ್ಲಿ ಕುಳಿತು ಕನಿಕರದಿಂದ ಸಂತೈಸಿ ಕ್ಷಮೆಯನ್ನು ಕೇಳುತ್ತಾನೆ. ಮುದುಕನ ಕೋಪ ಶಮನವಾಗಿ ಮಾತನಾಡುತ್ತಾನೆ.
ಮುದುಕನ ಪರಿಸ್ಥಿತಿಗೆ ಮರುಗಿದ ಕವಿಗೆ ಮುದಿಗೆ ಚಳಿಯೇ ಇರುಳೇ ಮಳೆಯೇ ಕಾಡೇ ಮೇಡೆ ಎಂದು ಅವನು ನಿರಾಶೆಯ ಉತ್ತರ ನೀಡುತ್ತಾನೆ. ಲೋಕದ ಬವಣೆಗೆ ಜಡ್ಡು ಬಿದ್ದ ಅವನನ್ನು ಕವಿ ಮೆಲ್ಲನೆ ಕರೆದೊಯ್ಯುತ್ತಾರೆ. ಮುದುಕನ ಮನಸ್ಸು ಹಗುರವಾಗಿ ನೆನಪು ಮೂಡಿ ಕಂಬನಿ ಹೊರಹೊಮ್ಮುತ್ತದೆ. ಅವನ ದುಃಖಕ್ಕೆ ಕಾರಣ ಕೇಳಿದಾಗ, ನಿನ್ನ ಈ ಬಗೆ ಮರುಕ ತಂದಿತು ಮರೆತ ಕಂದನ ನೆನಪನು ಎನ್ನುತ್ತಾನೆ. ಮುಂದೆ ಇಬ್ಬರೂ ಮೌನವಾಗಿ ನಡೆಯುತ್ತಾರೆ. ಮುದುಕನಿಗೆ ಕವಿಯ ಬಗ್ಗೆ ವಾತ್ಸಲ್ಯದ ಭಾವನೆ, ಕವಿಗೆ ಮುದುಕನ ಬಗ್ಗೆ ಕನಿಕರದ ಭಾವನೆ ಮೂಡುತ್ತದೆ. ಇವರಿಬ್ಬರ ನಡುವೆ ಅಂತಃಕರಣದಲ್ಲಿ ಮಾನವತೆಯ ಭಾವನೆಗಳು ಅಭಿವ್ಯಕ್ತಿತವಾಗುತ್ತದೆ. ಭಾವನಾ ಲೋಕದ ಸಾಮ್ರಾಜ್ಯದಲ್ಲಿ ಮೌನವೇ ಸಂಯಮವಾಗಿ ಪ್ರತಿಬಿಂಬಿತವಾಗಿ ನಿರಾಳತೆಯ ಸಾರ್ಥಕತೆ ಧ್ವನಿತವಾಗಿದೆ. ಈ ಒಂದು ಸಾರಾಂಶ ಕಣಿವೆಯ ಮುದುಕ ಕವನದಲ್ಲಿ ಬರುವಂಥದ್ದು. ಇನ್ನು ಮುಂದಿನ ಒಂದು ಕವಿತೆ ತುಂಗಭದ್ರೆ. ಕೆ.ಎಸ್. ನರಸಿಂಹಸ್ವಾಮಿಯವರು ಬರೆದಿರುವಂತಹ ಈ ಒಂದು ತುಂಗಭದ್ರೆ ಕವಿತೆಯಲ್ಲಿ ಎಳೆಯ ಮಗುವಿನ ಮುಗ್ಧ ಸುಂದರ ಚಿತ್ರಣವನ್ನು ಆಕರ್ಷಣೀಯವಾಗಿ ರಚಿಸಿದ್ದಾರೆ. ಮಗುವಿನ ಚಲನವಲನಗಳು, ಹಾವಭಾವಗಳು, ಶಾರೀರದ ಲಕ್ಷಣಗಳು ಬಣ್ಣಿಸುವುದರ ಜೊತೆಗೆ ಕೌಟುಂಬಿಕ ಚಿತ್ರಣವನ್ನು 1 ವರ್ಷದ ಮಗು ತುಂಗಭದ್ರೆಯನ್ನು ಕೇಂದ್ರವಾಗಿಟ್ಟುಕೊಂಡು ತುಂಬ ಚೆನ್ನಾಗಿ ಅಭಿವ್ಯಕ್ತಪಡಿಸಿದ್ದಾರೆ. ಈ ಒಂದು ತುಂಗಭದ್ರೆ ಕವಿತೆಯ ಒಂದು ಕವನದ ವಸ್ತು. ತುಂಗಭದ್ರೆ ಕವನದಲ್ಲಿ ಪ್ರಮುಖವಾಗಿ 1 ವರ್ಷ ಎಳೆಯ ಮಗುವಿನ ಹಾವಭಾವಗಳು, ಚಲನವಲನಗಳು, ಶಾರೀರಿಕವಾದ ಲಕ್ಷಣಗಳನ್ನು ಕವಿ ತುಂಬ ಸೊಗಸಾಗಿ ಚಿತ್ರಿಸಿದ್ದಾರೆ. ಸಾಂಸಾರಿಕ ಬದುಕಿನಲ್ಲಿ ತಂದೆ ತಾಯಿಯ ನಡುವೆ ಮಗು ಸಂತೋಷದ ಚಿಲುಮೆಯಾಗಿ ಮೂಡಿಬಂದ ಬಗೆಯನ್ನು ವಿವರಿಸಿದ್ದಾರೆ. ತುಂಗಭದ್ರೆಯ ಆರೋಗ್ಯದ ಸೂಕ್ಷ್ಮತೆ, ಅಧಿಕಾರ, ಧೈರ್ಯ, ಮುಗ್ಧತೆ ಮುಂತಾದವು ಈ ಕವನದಲ್ಲಿ ಮಿಳಿತವಾಗಿದೆ. ಈ ತುಂಗಭದ್ರೆ ಕವಿತೆಯಲ್ಲಿರುವಂತಹ ಕಠಿಣ ಪದಗಳ ಅರ್ಥ: ಹೊಳೆ, ನದಿ, ಧೂಪ ಪರಿಮಳಯುಕ್ತವಾದ ಹೊಗೆ, ರಟ್ಟೆ ಕೈ, ಪಲುಕಿದರೆ ನುಡಿದರೆ, ಜರೆ ಬೈಯು, ಚಂದಿರ ಚಂದ್ರ, ಪದಕ ಹಾರ.
ಸಂದರ್ಭ ಸ್ವಾರಸ್ಯ ಪ್ರಶ್ನೆ ಇದೆ ನೋಡಿ, 6 ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳಿದೆ, ಅದನ್ನು ನೋಡ್ಕೊಳ್ಬೇಕಾಗ್ತದೆ. ಅದರಲ್ಲಿ ಕೆಲವೊಂದನ್ನು ಆಯ್ಕೆ ಮಾಡಿ ಅವರು ಕೊಡುವುದರಿಂದ ಅದು ಯಾವ ಕವಿತೆಯಿಂದ ಬಂದಿದೆ ಅಂತ ನೆನಪಲ್ಲಿ ಇಡಬೇಕು. ಯಾವ ಕವಿತೆಯಿಂದ ಬಂದಿದೆ, ಹಾಗೆ ಆ ಕವಿತೆಯನ್ನು ಬರೆದವರ ಹೆಸರನ್ನು ಕೂಡ ನೀವು ನೆನಪಲ್ಲಿ ಇಡಬೇಕಾಗ್ತದೆ. ಇನ್ನು ತುಂಗಭದ್ರೆ ಕವಿತೆಯ ಸಾರಾಂಶವನ್ನು ನೋಡ್ತಾ ಹೋಗುವ. ತುಂಗಭದ್ರೆ ಕವನದ ಕರ್ತೃ ಕೆ.ಎಸ್. ನರಸಿಂಹಸ್ವಾಮಿಯವರು ನವೋದಯದ ನವ್ಯ ಮಾರ್ಗಗಳೆರಡರನ್ನು ಸತ್ವವನ್ನು ಮೈಗೂಡಿಸಿಕೊಂಡಿದ್ದಾರೆ. ಕನ್ನಡ ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿ ಕೃಷಿ ಮಾಡಿರುವ ಇವರ ಕವನಗಳು ಸಾಹಿತ್ಯ ಲೋಕದಲ್ಲಿ ಅತ್ಯಂತ ಜನಪ್ರಿಯತೆಯನ್ನು ಪಡೆದಿವೆ. ಮುಖ್ಯವಾಗಿ ಮೈಸೂರು ಮಲ್ಲಿಗೆ ಕವನ ಸಂಕಲನವು ಹತ್ತಾರು ಮುದ್ರಣಗಳನ್ನು ಕಂಡು ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದಿದೆ. ತುಂಗಭದ್ರೆಯು 1 ವರ್ಷದ ಎಳೆಯ ಮಗು, ಕವಿಯ ಮಗು. ತಾಯಿಯ ಹೆಸರು ಮೀನಾಕ್ಷಿ. ಇವಳು ಸೂಕ್ಷ್ಮ ಪ್ರವೃತ್ತಿಯುಳ್ಳವಳು. ಮದರಾಸಿನಲ್ಲಿ ಬಿರುಗಾಳಿ ಎದ್ದರೆ ಇವಳಿಗೆ ನೆಗಡಿ, ಬೇಸಿಗೆಯ ಬಿಸಿಲಿಗೆ ಉಷ್ಣ. ಮನೆಯಲ್ಲಿ ಎಲ್ಲೆಲ್ಲೂ ಇವಳೇ, ಇವಳಾಟವೇ. ಬಾಹ್ಯಾಂತರಿಕವಾಗಿ ದೀಪವಾಗಿ ಇದ್ದಾಳೆ. ಬಿಸಿ ನೀರೆರೆದು ತೊಟ್ಟಿಲಲ್ಲಿ ಮಲಗಿಸಿ ಜೋಗುಳ ಹಾಡಿ ತೂಗಿದರೂ ಮಲಗುವಂಥವಳಲ್ಲ. ರಟ್ಟೆ ಮುರಿಯುವಂತೆ ಕೂಗಿದ ಮೇಲೆ ಇಣಿಕಿ ಹೆಡೆ ಎತ್ತಿ ನಗುತ್ತಾಳೆ. ಇವಳು ನನಗೆ ಸರ್ಪಗಾವಲು. ಸಂಜೆಯ ತನಕ ತಾಯಿಯ ಬಳಿ ಇವಳ ಅಧಿಕಾರ. ನಡುರಾತ್ರಿಯಲ್ಲಿ ನನ್ನ ಎದೆಗೆ ಪದಕ. ಹಾಲಿನ ಚಿಕ್ಕಿಯಂತಹ ಹಲ್ಲುಗಳು, ಬಟ್ಟತಲೆ, ದೀರ್ಘ ಕಣ್ಣು, ಪುಟ್ಟ ಜಡೆ ಇತ್ಯಾದಿ ಇವಳ ಹಾವಭಾವ ಚಲನವಲನಗಳು ಶಾರೀರಿಕ ಸೌಂದರ್ಯದ ಚಿತ್ರಣವನ್ನು ಕವಿ ಬಹಳ ಸೊಗಸಾಗಿ ವ್ಯಕ್ತಪಡಿಸಿದ್ದಾರೆ. 1 ವರ್ಷದ ಹುಡುಗಿಯಾದ ತುಂಗಭದ್ರೆಯ ಧೈರ್ಯ ಅಮರವಾಗಿದೆ. ತಂದೆ ಜರೆದರೆ ತಾಯಿಯ ಬಳಿಗೆ, ತಾಯಿ ಗದರಿದರೆ ತಂದೆಯ ಬಳಿ ಬರುತ್ತಾಳೆ. ಸಂಸಾರ ಸಾಗರದಲ್ಲಿ ಒಂದು ದಡ ತಾಯಿಯಾದರೆ ಇನ್ನೊಂದು ದಡ ತಂದೆಯಾಗಿದ್ದಾನೆ. ಎರಡರನ್ನು ಸೇರಿಸುವ ಹಡಗು ತುಂಗಭದ್ರೆ. ಈ ಹಡಗು ಚಂದಿರನನ್ನು ಹೊತ್ತು ಓಡಾಡುತ್ತದೆ. ಅದಕ್ಕೆ ಒಂದಲ್ಲ ಒಂದು ದಡದ ಆಶ್ರಯವಿದೆ. ಇಂಥ ಧೈರ್ಯ ಎಷ್ಟೋ ಜನರಿಗಿಲ್ಲ.
ಭವಿಷ್ಯತ್ತಿನ ಬದುಕಿನಲ್ಲಿ ಮುನ್ನುಗ್ಗದೆ ದಡ ಸೇರುವುದು ದೂರವೆಂದು ತಿಳಿದು ಸಂಶಯದಿಂದ, ಆತಂಕದಿಂದ ದಿಕ್ಕೆಡಬಹುದು. ಆದರೆ ತುಂಗಭದ್ರೆಗೆ ಈ ಭಯ, ಆತಂಕ, ಸಂಶಯಗಳೇ ಇಲ್ಲ. ಮುಕ್ತ ಮುಗ್ಧ ಮನಸ್ಸಿನಿಂದ ಮುನ್ನಡೆಯವಳಾಗಿದ್ದಾಳೆ. ಇದು ತುಂಗಭದ್ರೆ ಕವಿತೆಯ ಸಾರಾಂಶ. ಇನ್ನು ಮುಂದಿನ ಕವಿತೆ ವರ್ಧಮಾನ. ಎಂ. ಗೋಪಾಲಕೃಷ್ಣ ಅಡಿಗರು ಬರೆದಿರುವಂತಹ ಈ ಒಂದು ಕವಿತೆಯು ಪರಂಪರೆಯೊಡನೆ ಸದಾ ಸೆಣಸುತ್ತಾ, ಅನ್ವೇಷಿಸುತ್ತಾ, ಅರ್ಥೈಸುತ್ತಾ ಹೊಸವನ್ನು ಕಾಣುವ ಹಂಬಲ ಅಡಿಗರದು. ಅಡಿಗರ ಆರಂಭದ ಕಾವ್ಯದಲ್ಲಿ ಅತ್ಯುತ್ಸಾಹ, ಕ್ರಾಂತಿಯ ಕರೆ, ಕನಸುಗಾರಿಕೆ ತೀವ್ರವಾಗಿ ಕಂಡರೆ, ಅನಂತರದ ನವ್ಯ ಕಾವ್ಯದಲ್ಲಿ ಚಿಂತನಶೀಲತೆ, ಸಂಕೀರ್ಣತೆ, ಕಾವ್ಯಕರ್ಮದ ಬಗ್ಗೆ ಗಂಭೀರ ಕಾಳಜಿ ಕೂಡ ಇದೆ. ಆಧುನಿಕ ಬದುಕಿನಲ್ಲಿ ವಿಫಲತೆ, ಭ್ರಷ್ಟತೆಯ ಬಗ್ಗೆ ಆಕ್ರೋಶ, ವಿಡಂಬನೆ, ನಿರಾಸೆ ವ್ಯಕ್ತವಾಗಿದೆ. ಆದರೆ ಅಡಿಗರ ಕಾವ್ಯ ಎಂದೂ ಜೀವನ ವಿಮುಖವಾಗಿಲ್ಲ. ವರ್ಧಮಾನ ಬದುಕನ್ನು ಹತ್ತಿರದಿಂದ ನೋಡುವ ಕವನ. ಈ ಕವನದ ನಾಯಕ ನಾಣಿಯ ಮಗ ಶೀನಿ. ಯೌವನಕ್ಕೆ ಕಾಲಿಡುತ್ತಿರುವ ಮಗ ಶೀನಿಯ ವೈಪರೀತ್ಯಗಳನ್ನು ಕಂಡು ನಾಣಿ ತಲ್ಲಣಗೊಂಡದ್ದಲ್ಲದೆ ಮಗನ ಭಾಷೆ ಅರ್ಥವಾಗದ್ದಕ್ಕೆ ಚಟಪಡಿಸುತ್ತಾನೆ. ಆಮೇಲೆ ತನ್ನ ಮಗ ತನ್ನತನವನ್ನು ಕಂಡುಕೊಳ್ಳುವ ರೀತಿಯೇ ಅದೆಂದು ಸಮಾಧಾನಗೊಂಡು ತನ್ನ ಮಗನ ಸ್ವಂತ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಲಿ ಎಂದು ತಂದೆ ನಾಣಿ ಹಾರೈಸುತ್ತಾನೆ. ಅಲ್ಲದೆ ತನ್ನ ಮಗನ ಚಟುವಟಿಕೆಗಳು ಕಪಿಚೇಷ್ಟೆಯಾಗದೆ ಹನುಮದ್ವಿಲಾಸಕ್ಕೆ ಸಮನಾಗಲಿ ಎಂದು ಇಚ್ಛಿಸುತ್ತಾನೆ. ಹೀಗೆ ಭಾವಗೀತೆಯ ಸತ್ವಚಿಂತನ ಪರತೆ, ನಾಟಕೀಯ ಗುಣಗಳಿಂದ ಕೂಡಿ ಮೂಲಭೂತ ಪ್ರತಿಮೆ ರೂಪಕಗಳ ಮೂಲಕ ಬದುಕಿನ ನೆಲೆಗಳನ್ನು ಗುರುತಿಸುವುದು ಅಡಿಗರ ಈ ಕವಿತೆಯ ವಸ್ತುವಿನ್ಯಾಸದ ಒಂದು ವೈಶಿಷ್ಟ್ಯವಾಗಿದೆ. ವರ್ಧಮಾನ ಕಾವ್ಯ ವ್ಯಕ್ತಿಯೊಬ್ಬನ ವಿಕಾಸ ಮತ್ತು ಅವನ ವಿಕಾಸದ ಹಾದಿಯಲ್ಲಿನ ವ್ಯಂಗ್ಯಭರಿತ ವಿಡಂಬನಾತ್ಮಕ ಚಿತ್ರಗಳನ್ನು ಕಣ್ಣ ಮುಂದೆ ಕಟ್ಟಿಕೊಡುತ್ತದೆ. ಇದರಲ್ಲಿ ಈ ಕವಿಯ ಕಾವ್ಯಗಳ ಸೂಕ್ಷ್ಮ ಧ್ವನಿಗಳು ಅಲ್ಲಲ್ಲಿ ಸುಳಿಯುವುದನ್ನು ಗಮನಿಸಬಹುದಾಗಿದೆ. ವರ್ಧಮಾನ ಕವನದಲ್ಲಿ ವ್ಯಕ್ತಿ ಸಮಾಜಗಳ ಮಿತಿ, ವ್ಯಕ್ತಿಯ ವಿಕಾಸ ಮಾಗುವಿಕೆ, ಅರ್ಥಪೂರ್ಣ ಸಾಮಾಜಿಕ ಮುಂತಾದ ಆಶಯಗಳನ್ನು ಧ್ಯಾನಿಸುತ್ತಿದ್ದ ಕವಿ ಮತ್ತೆ ಸಮೂಹ ಮತ್ತು ವ್ಯಕ್ತಿಯ ಪರಿಮಿತ ನೆಲೆಗಳಲ್ಲಿ ನಿಲ್ಲುತ್ತಾರೆ ಎಂಬುದನ್ನು ಗುರುತಿಸಬಹುದು. ಈ ವರ್ಧಮಾನ ಕವಿತೆಯಲ್ಲಿ ಬಂದಿರುವಂತಹ ಕಠಿಣ ಪದಗಳ ಅರ್ಥದಲ್ಲಿ ಮುಖ್ಯವಾಗಿರುವಂಥದ್ದು ಚಹರೆ ಲಕ್ಷಣ, ನಭ ಆಕಾಶ, ಗೆಲ್ಲು ಕೊಂಬೆ, ಕಂದಕ ಕೋಟೆಯ ಸುತ್ತಲಿನ ಒಂದು ಅಗಳು ಇದೆಯಲ್ಲ, ಕೋಟೆಯ ಸುತ್ತಲೂ ಹಾಕುವಂತಹ ಅಗಳಿಗೆ ಕಂದಕ ಅಂತ ಹೇಳುವಂಥದ್ದು. ಏಕತಾರಿ ಅಂದರೆ ಒಂದೊಂದು ರೀತಿಯ ವಾದ್ಯ, ಗೌಹರ ಅಂದರೆ ಗುಹೆ. ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳು ಇಲ್ಲಿದೆ ನೋಡಿ. ವರ್ಧಮಾನ ಕವಿತೆಯ ಸಾರಾಂಶವನ್ನು ನಾವು ತಿಳಿತಾ ಹೋಗುವ. ವರ್ಧಮಾನ ಕವಿತೆ ಅಡಿಗರ ಪ್ರಸಿದ್ಧ ಕವಿತೆಗಳಲ್ಲಿ ಒಂದು. ಈ ಕವಿತೆಯಲ್ಲಿ 4 ಭಾಗಗಳಿವೆ. ಮೊದಲ ಈ ಭಾಗದಲ್ಲಿ ಕವನದ ನಾಯಕ ಮರ್ಕಟ ಬುದ್ಧಿಯುಳ್ಳವನು. ಮರ್ಕಟ ಅಂದರೆ ಮಂಗನ ಬುದ್ಧಿಯುಳ್ಳವನು. ತನ್ನ ಹಿಂದಿನ ತಲೆಮಾರು ಅರ್ಥಹೀನವಾದದ್ದೆಂದು ಭಾವಿಸಿದವನು. ತನ್ನ ಆಲೋಚನೆಗಳಿಗೆ ಇಲ್ಲಿ ನೆಲೆಯಿಲ್ಲ ಎಂದು ತಿಳಿದವನು. ಮೀಸೆ ಬಂದ ಜನಕ್ಕೆ ದೇಶ ಕಾಣದು ಎಂಬ ಗಾದೆ ಮಾತಿನಂತೆ ಯೌವನದಲ್ಲಿರುವ ನಾಯಕನಿಗೆ ಪರಂಪರೆಯ ಬಗ್ಗೆ ಯಾವುದೇ ಗೌರವವಿಲ್ಲ. ಒಮ್ಮೆಲೆ ಆಕಾಶಕ್ಕೆ ಹಾರ ಬಯಸುವ ಹುಚ್ಚಾಟಗಳಲ್ಲಿ ತೊಡಗಿರುತ್ತಾರೆ. ಎರಡನೆಯ ಭಾಗದಲ್ಲಿ ನಾಯಕನ ಹುಚ್ಚಾಟಗಳಿಗೆ ಬಂದೊದಗುವ ಆಘಾತಗಳನ್ನು ಗುರುತಿಸಲಾಗಿದೆ. ಹಿಪ್ಪಿ ಗೆಳೆಯರ ನಡುವೆ ಅವರ ಬೊಬ್ಬೆಗೆ ದನಿಯಾಗುವ ಇವನಿಗೆ ನಿರ್ದಿಷ್ಟವಾದ ಮತ್ತು ಸ್ಪಷ್ಟವಾದ ಉದ್ದೇಶಗಳಿಲ್ಲ. ಗೊತ್ತು ಗುರಿ ಇಲ್ಲದೆ ಮುನ್ನುಗ್ಗುವ ನಡಿಗೆ ಅವನದು. ತನ್ನ ನಡವಳಿಕೆಗಳನ್ನು ತಾನೇ ಮೆಚ್ಚಿಕೊಳ್ಳುವ ಅಹಂಭಾವವಿದೆ. ತನ್ನ ನಡವಳಿಕೆಗಳ ಸೆರೆಮನೆಯಲ್ಲಿ ತಾನೇ ಸಿಲುಕಿದ್ದಾನೆ. ಮೂರನೆಯ ಭಾಗದಲ್ಲಿ ನಾಯಕನ ಆತ್ಮಾವಲೋಕನವಿದೆ. ತನ್ನ ಅರ್ಥಹೀನ ನಡವಳಿಕೆಗಳು ಅವನಿಗೆ ಅರಿವಾಗಿದೆ. ಪರಂಪರೆಯ ಮುಂದುವರಿಕೆ ಇವನ ಕಾಲದಲ್ಲಿ ನಿಂತು ಬಿಡುತ್ತದೋ ಎಂಬ ಆತಂಕ ಆತನ ಹಿರಿಯರಿಗಿದೆ. ಹಿಂದಿನ ಹುಚ್ಚಾಟಗಳು ಜಾಗದಲ್ಲಿ ಇಲ್ಲಿ ಗಾಂಭೀರ್ಯವಿದೆ. ನಾಲ್ಕನೆಯ ಭಾಗದಲ್ಲಿ ನಾಯಕನ ಆತ್ಮ ಶೋಧನೆ ನಡೆಯುತ್ತದೆ. ಕವಿತೆಯ ಪ್ರಾರಂಭದಲ್ಲಿ ಕಾಣಿಸುವ ನಾಯಕನಿಗೂ ಇಲ್ಲಿ ಕಾಣಿಸುವ ನಾಯಕನಿಗೂ ವ್ಯತ್ಯಾಸ ಸ್ಪಷ್ಟವಾಗುತ್ತಾ ಹೋಗುತ್ತದೆ. ಇಲ್ಲಿ ನಾಯಕನಿಗೆ ನಿರ್ದಿಷ್ಟ ಉದ್ದೇಶವಿದೆ. ಬಾಹ್ಯ ಚಟುವಟಿಕೆಗಳಲ್ಲಿ ಕಾಣಿಸುತ್ತಿದ್ದ ತೃಪ್ತಿ ಈಗಿಲ್ಲ. ಪಂಚಾಗ್ನಿ ಮಧ್ಯಸ್ಥನಾಗಿ ಧ್ಯಾನಸ್ಥ ಸ್ಥಿತಿಯನ್ನು ಮುಟ್ಟಿದ್ದಾನೆ. ಕಳೆದು ಹೋದುದರ ಬಗ್ಗೆ ಹಳಹಳಿ ಇದೆ. ತನ್ನ ವ್ಯಕ್ತಿತ್ವವನ್ನು ತಾನೇ ಕಂಡುಕೊಳ್ಳುವ ಸ್ವಯಂ ಪ್ರಭೆಗಾಗಿ ಹುಡುಕಾಟ ನಡೆಸಿದ್ದಾನೆ. ಪರಂಪರೆಯಿಂದ ಪಡೆದುಕೊಳ್ಳಬಹುದಾದ ವಿಷಯಗಳ ಬಗೆಗೆ ಆಸಕ್ತಿ ಬೆಳೆದಿದೆ. ಹನುಮಂತನಿಗೆ ಸ್ವಯಂಪ್ರಭೆ ದೊರಕಿದಂತೆ ನಾಯಕನಿಗೂ ದೊರಕುವುದೇ ಎಂದು ಪ್ರಶ್ನಿಸುವ ಕವಿ, ಹನುಮದ್ವಿಕಾಸಕ್ಕೆ ಎಲ್ಲೆಯಿಲ್ಲ ಎಂದು ಹೇಳುವ ಮೂಲಕ ನಾಯಕನ ಬೆಳೆಯಬಹುದಾದ ಎತ್ತರವನ್ನು ಸೂಚಿಸುತ್ತಾನೆ. ಇನ್ನು ನಾಲ್ಕನೆಯ ಕವಿತೆ ದಾಸಿಮಯ್ಯ ಮತ್ತು ಬೆಕ್ಕು. ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯನ್ನು ಬರೆದವರು ಸುಬ್ಬಣ್ಣ ರಂಗನಾಥ ಎಕ್ಕುಂಡಿಯವರು ಬರೆದಿದ್ದಾರೆ. ಇಡೀ ವಚನ ಚಳವಳಿ ಪ್ರತಿಪಾದಿಸಿದ ಭಕ್ತಿ ಸ್ವರೂಪಕ್ಕೆ ದಾಸಿಮಯ್ಯನ ಬದುಕು ಜೀವಂತ ನಿದರ್ಶನವಾಗಿದೆ. ಪರಂಪರೆಯ ಮಾದರಿ ವ್ಯಕ್ತಿತ್ವಗಳಿಂದ ಪ್ರಭಾವಿತರಾದ ಸಮಾನ ಮನಸ್ಸುಗಳನ್ನು ಆ ಅನನ್ಯ ವ್ಯಕ್ತಿತ್ವ ಕಾಡುತ್ತದೆ ಎಂಬುದಕ್ಕೆ ಎಕ್ಕುಂಡಿಯವರ ಪ್ರಯತ್ನ ಸಾಕ್ಷಿಯಾಗಿದೆ. ಯಾವ ಕಲೆ, ಸಾಹಿತ್ಯ, ದಾರ್ಶನಿಕರು ಏನೇ ಹೇಳಿದರೂ ಕಿವುಡಾಗಿ ಮೌಢ್ಯಕ್ಕೆ, ಡಾಂಭಿಕ ಭಕ್ತಿಗೆ ಮರುಳಾಗುತ್ತಿರುವವರ ದೊಡ್ಡ ಸುಶಿಕ್ಷಿತ ಸಮೂಹವೇ ನಮ್ಮ ಸಮಾಜದ ಅವಿಭಾಜ್ಯ ಅಂಗವಾಗಿದೆ. ಹೀಗಿರುವಾಗ ದಾಸಿಮಯ್ಯನಂಥ ಕಾಯಕ ಯೋಗಿಯ ವಿಚಾರ ನಿಷ್ಠ ಬದುಕನ್ನು ಕುರಿತು ಬರಹಕ್ಕೆ, ಅದರ ಹಿಂದಿರುವ ಮನಸ್ಸಿಗೆ ಸಹಜ ಗೌರವ ಮೀಸಲಾಗಿರುತ್ತದೆ. ಅತ್ಯಂತ ಮನೋಜ್ಞವಾಗಿ ಕವಿತೆಯ ಆಶಯ ಚಿತ್ರಿತವಾಗಿದೆ. ಪಾರಂಪರಿಕ ಮೌಲ್ಯವೊಂದನ್ನು ಪ್ರಶ್ನಿಸುವಲ್ಲಿ, ಆಚರಣೆಗಳನ್ನು ನಿರಾಕರಿಸುವಲ್ಲಿ ತಣ್ಣನೆ ಗೆಲುವು ಸಾಧಿಸುವುದು ಈ ಕವಿತೆಯ ಪ್ರಮುಖ ಆಶಯವಾಗಿದೆ. ಸರ್ವಕಾಲಿಕವಾದ ಚಿಂತನೆಗೆ ಪ್ರಚೋದನೆಯನ್ನು ನೀಡುವುದಲ್ಲದೆ ಕವಿತೆಯನ್ನು ಓದಿ ಮುಗಿಸುವಷ್ಟರಲ್ಲಿ ಸಾಂಪ್ರದಾಯಿಕ ನಡೆಯೊಂದನ್ನು ಸಕಾರಣವಾಗಿ ತಿರಸ್ಕರಿಸುವ ನಿಟ್ಟಿನಲ್ಲಿ ಮನಸ್ಸನ್ನು ಸಜ್ಜುಗೊಳಿಸುತ್ತದೆ. ಈ ಬಗೆಯ ಆಶಯದಿಂದ ಪ್ರೇರಿತವಾದ ಕಥಾವಸ್ತೇ ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯಲ್ಲಿದೆ. ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯ ಕಠಿಣ ಪದಗಳ ಅರ್ಥದಲ್ಲಿ ಮುಖ್ಯವಾಗಿರುವಂಥದ್ದು ಕದ ಬಾಗಿಲು, ಹದ ರೀತಿ, ಮುದ ಸಂತೋಷ, ಹದುಳ ಕ್ಷೇಮ, ಸಟುಗ ಮೋಸಗಾರ, ನೆನಹ ನೆನಪು. ಇದು ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳು. ಈ ಒಂದು ಪ್ರಶ್ನೆ ಬಂದಿದೆ ನೋಡಿ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ. ಕಾಣಿಭೂ ವಿಸ್ಮಯ ಕಾಣಿಭೂ, ಈ ಒಂದು ಸಾಲುಗಳು ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಸುಬ್ಬಣ್ಣ ರಂಗನಾಥ ಎಕ್ಕುಂಡಿಯವರು ಈ ಒಂದು ಕವಿತೆಯನ್ನು ಬರೆದಿದ್ದಾರೆ ಅಂತ ಹೇಳಿ ಬರೆದು ನಂತರ ವಿವರಣೆಯನ್ನು ನಾವು ಬರಿತಾ ಹೋಗಬೇಕು. ಈಗ ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯ ಸಾರಾಂಶವನ್ನು ತಿಳಿತಾ ಹೋಗುವ. ದೇವರ ದಾಸಿಮಯ್ಯನ ವಚನದ ಆಧಾರದ ಮೇಲೆ ಡಂಬಾಚಾರವನ್ನು ಕವಿ ಅತ್ಯಂತ ಮನೋಜ್ಞವಾಗಿ ವಿಡಂಬಿಸಿದ್ದಾರೆ. ಕಾಯಕವೇ ಕೈಲಾಸ ಎಂದು ತಿಳಿದಿದ್ದ ದೇವರ ದಾಸಿಮಯ್ಯ ಡಾಂಭಿಕ ಭಕ್ತಿಯ ಆಚರಣೆಯಿಂದ ದೂರ ಉಳಿದಿದ್ದು ಅದನ್ನು ಕಟುವಾಗಿ ಟೀಕಿಸಿದ್ದನು. ಇದನ್ನು ಪ್ರಸ್ತುತ ಕವಿತೆಯ ಆಂತರ್ಯದಲ್ಲಿ ಗುರುತಿಸಬಹುದು. ತನ್ನ ಕಾಯಕದಲ್ಲಿಯೇ ಶಿವನನ್ನು ಕಾಣುವ ದಾಸಿಮಯ್ಯನಿಗೆ ಇತರರ ತೋರಿಕೆಯ ಗದ್ದುಗೆ ಪೂಜೆ ಹಿಡಿಸುವುದಿಲ್ಲ. ಇಲ್ಲಿ ದಾಸಿಮಯ್ಯನ ಭಕ್ತಿಯ ಸ್ವರೂಪ ಮತ್ತು ಕಾಯಕದ ಸ್ವರೂಪವನ್ನು ನೇಯ್ಗೆಗೆ ಸಂಬಂಧಿಸಿದ ಪಾರಿಭಾಷಿಕ ಪದಗಳ ಮೂಲಕ ವರ್ಣಿಸಲಾಗಿದೆ. ಬೆಕ್ಕು ಮತ್ತು ಇಲಿಯ ಪ್ರತಿಮೆಯ ಮೂಲಕ ಭಕ್ತನ ಡಾಂಬಿಕತೆಯನ್ನು ವಿವರಿಸಲಾಗಿದೆ, ವಿಡಂಬಿಸಲಾಗಿದೆ. ಈ ಒಂದು 4 ಕವಿತೆ ಘಟಕ 2ರಲ್ಲಿ ಬರುವಂತಹ ಕವಿತೆಯಾಗಿದೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಘಟಕ 3ರಿಂದ ಯಾವುದೆಲ್ಲ ಪದ್ಯಗಳು ಬರ್ತದೆ ಅಂತ ನೋಡ್ತಾ ಹೋಗುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.